ಪ್ರಿಯ ಸ್ಪರ್ಧಾ ಮಿತ್ರರೇ, ಈಗಾಗಲೇ ನಾವು ಬೌದ್ಧ ಧರ್ಮದ ಬಗ್ಗೆ ಭಾಗ ಒಂದರಲ್ಲಿ ಬುದ್ಧನ ಜೀವನ ಚರಿತ್ರೆ ಮತ್ತು ಅವರ ಪ್ರಮುಖ ಅಂಶಗಳನ್ನು ನೋಡಿದ್ದೆವು. ಮತ್ತು ಇವತ್ತು ಬೌದ್ಧ ಧರ್ಮದ ಪ್ರಮುಖ ಗ್ರಂಥಗಳು ಮತ್ತು ಪ್ರಮುಖ ಅಂಶಗಳ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ಬುದ್ಧನು ಜನಿಸಿದ ವರ್ಷ ಕ್ರಿಸ್ತಶಕ ಪೂರ್ವ 567ರಲ್ಲಿ. ರಾಹುಲ ಪದದ ಅರ್ಥ ಏನಾಗಿತ್ತಂದ್ರೆ ತೊಡಕು ಎಂಬಾಗಿತ್ತು. ಇದು ರಾಹುಲ ಬುದ್ಧನ ಮಗನಾಗಿದ್ದ, ಬುದ್ಧನ ಮಗ ರಾಹುಲ. ರಾಹುಲ ಪದದ ಅರ್ಥ ಏನಂದ್ರೆ ತೊಡಕು ಆಗಿತ್ತು. ಬುದ್ಧನಿಗೆ ಹೊಸ ವಿಚಾರಗಳು ಹೊಳೆದುದನ್ನು ಈ ಹೆಸರಿನಿಂದ ಕರೆಯುವರು. ಬುದ್ಧನಿಗೆ ಹೊಸ ವಿಚಾರಗಳು ಹೊಳೆದುದನ್ನು ಈ ಹೆಸರಿನಿಂದ ಕರೆಯುವರು. ಯಾವ ಹೆಸರಿನಿಂದ ಅಂದ್ರೆ ಜ್ಞಾನೋದಯ ಎಂಬ ಹೆಸರಿನಿಂದ ಕರೆಯುವರು. ಸಂಸ್ಕೃತದಲ್ಲಿ ಬೌದ್ಧ ಗ್ರಂಥಗಳನ್ನು ಬರೆದ ಪಂಥ ಯಾವುದಂದ್ರೆ ಮಹಾಯಾನ. ಸಂಸ್ಕೃತದಲ್ಲಿ ಬೌದ್ಧ ಗ್ರಂಥಗಳನ್ನು ಬರೆದ ಪಂಥ ಯಾವುದಂದ್ರೆ ಮಹಾಯಾನ ಎಂಬ ಪಂಥ. ಮಧುರೈಯಲ್ಲಿ ದ್ರಾವಿಡ ಸಂಘವನ್ನು ಕಟ್ಟಿದವರು ಯಾರಂದ್ರೆ ಜೈನರು. ಮಧುರೈಯಲ್ಲಿ ದ್ರಾವಿಡ ಸಂಘವನ್ನು ಕಟ್ಟಿದವರು ಜೈನರು. ನಮ್ಮ ರಾಷ್ಟ್ರೀಯ ಲಾಂಛನ ಯಾವುದಂದ್ರೆ ಸಾರನಾಥದ ಸ್ತಂಭಗೃಹದ ಸಿಂಹಗಳ ಪ್ರತಿಮೆಯನ್ನು ಹೊಂದಿದೆ. ಬುದ್ಧನು ನಿರ್ವಾಣ ಹೊಂದಿದ ದಿನಾಂಕ ಯಾವುದಂದ್ರೆ ಕ್ರಿಸ್ತಶಕ ಪೂರ್ವ 48ರಲ್ಲಿ. ಬುದ್ಧನು ನಿರ್ವಾಣ ಹೊಂದಿದ ದಿನಾಂಕ ಯಾವುದಂದ್ರೆ ಕ್ರಿಸ್ತಶಕ ಪೂರ್ವ 48ರಲ್ಲಿ. ಪ್ರಸ್ತುತ ಧರ್ಮಗುರುವಿನ ಹೆಸರು ಯಾರಂದ್ರೆ ದಲೈಲಾಮಾ. ಪ್ರಸ್ತುತ ಧರ್ಮಗುರುವಿನ ಹೆಸರು ಏನಂದ್ರೆ ದಲೈಲಾಮಾ. ದಲೈಲಾಮಾ ಈ ಪ್ರದೇಶದವನು. ಯಾವ ಪ್ರದೇಶ ಅಂದ್ರೆ ಟಿಬೆಟ್ ಪ್ರದೇಶದವನು. ಬುದ್ಧನು ಬೋಧಿಸಿದ ಆರ್ಯ ಸತ್ಯಗಳ ಸಂಖ್ಯೆ ಎಷ್ಟಂದ್ರೆ 4. ಬುದ್ಧನು ಬೋಧಿಸಿದ ಆರ್ಯ ಸತ್ಯಗಳ ಸಂಖ್ಯೆ ಎಷ್ಟಂದ್ರೆ 4. ಅಶೋಕನ ಕಾಲದಲ್ಲಿ ನಡೆದ ಬೌದ್ಧ ಸಮ್ಮೇಳನ ಯಾವುದಂದ್ರೆ ಮೂರನೆಯದು. ಅಶೋಕನ ಕಾಲದಲ್ಲಿ ನಡೆದ ಬೌದ್ಧ ಸಮ್ಮೇಳನ ಎಷ್ಟನೇ ಸಮ್ಮೇಳನ ಅಂದ್ರೆ ಮೂರನೇ ಸಮ್ಮೇಳನ. ಎರಡನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದಂದ್ರೆ ವೈಶಾಲಿ.
ಎರಡನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದಂದ್ರೆ ವೈಶಾಲಿ. ಮೊದಲನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಯಾವುದಂದ್ರೆ ರಾಜಗೃಹ ಅಂತೇಳಿ. ಮೊದಲನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ರಾಜಗೃಹ. ಮೂರನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಪಾಟಲಿಪುತ್ರ ಅಂಥೇಳಿ. ಮೂರನೇ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ಪಾಟಲಿಪುತ್ರ. ಬುದ್ಧನ ಮೂಲ ಬೋಧನೆಗಳನ್ನು ಬದಲಾವಣೆ ಬಯಸದ ಬೌದ್ಧ ಭಿಕ್ಷುಗಳನ್ನು ಈ ಹೆಸರಿನಿಂದ ಕರೆದರು. ಯಾವಂದ್ರೆ ಸ್ಥವಿರರು ಅಂಥೇಳಿ. ಸ್ಥವಿರರು ಎಂಬ ಹೆಸರಿನಿಂದ ಕರೆದರು ಅಂಥೇಳಿ. ಇನ್ನು ನೆಕ್ಸ್ಟ್, ಬೌದ್ಧ ಧರ್ಮವನ್ನು ಜೈನ ಧರ್ಮದಿಂದ ಪ್ರತ್ಯೇಕಿಸುವ ತತ್ವ ಯಾವುದಂದ್ರೆ ಎಲ್ಲ ಜೀವವಸ್ತುಗಳಿಗೆ ಆತ್ಮವಿದೆ ಎಂಬುದು. ಎಲ್ಲ ಜೀವವಸ್ತುಗಳಿಗೆ ಆತ್ಮವಿದೆ ಎಂಬುದು. ಬುದ್ಧನ ಅಭಿಪ್ರಾಯದಂತೆ ನಿರ್ವಾಣ ಪಡೆಯಲು ಸೂಕ್ತವಾದ ಮಾರ್ಗ ಯಾವುದಂದ್ರೆ ಕಠಿಣ ತಪಸ್ಸನ್ನು ಮಾಡುವುದು. ಕಠಿಣ ತಪಸ್ಸು ಮಾಡುವುದರಿಂದ ಬುದ್ಧನ ಅಭಿಪ್ರಾಯದಂತೆ ನಿರ್ವಾಣ ಪಡೆಯಲು ಸೂಕ್ತವಾದ ಮಾರ್ಗ ಎಂಬುದು. ಭಿಕ್ಷುಣಿಯರ ಭಿಕ್ಷುಗಳ ದಿನಚರಿಯ ನಿಯಮ, ಸಂಘದ ಶಿಷ್ಟಾಚಾರಗಳು ಮುಂತಾದವುಗಳನ್ನು ಹೊಂದಿರುವಂಥ ಪೀಠಕ ಯಾವುದಂದ್ರೆ ವಿನಯ ಪೀಠ ಅಂಥೇಳಿ. ವಿನಯ ಪೀಠಕ ಅಂಥೇಳಿ. ಬುದ್ಧನ ವಚನ, ಕಥನ, ತತ್ವ ನಿರೂಪಣೆಗಳಿಂದ ಕೂಡಿರುವ ಪೀಠಕ ಯಾವುದಂದ್ರೆ ಸುತ್ತ ಪೀಠಕ. ಬುದ್ಧನ ವಚನ, ಕಥನ, ತತ್ವ ನಿರೂಪಣೆಗಳಿಂದ ಕೂಡಿರುವ ಪೀಠಕ ಯಾವುದಂದ್ರೆ ಸುತ್ತ ಪೀಠಕ. ಬುದ್ಧನ ದಾರ್ಶನಿಕ ತತ್ವ ಹಾಗೂ ರಹಸ್ಯ ವಿಚಾರಗಳನ್ನು ಒಳಗೊಂಡಿರುವ ಪೀಠಕ ಯಾವುದಂದ್ರೆ ಅಭಿಧಮ್ಮ ಪೀಠಕ ಅಂಥೇಳಿ. ಬುದ್ಧನ ದಾರ್ಶನಿಕ ತತ್ವ ಹಾಗೂ ರಹಸ್ಯ ವಿಚಾರಗಳನ್ನು ಒಳಗೊಂಡಿರುವ ಪೀಠಕ ಯಾವುದಂದ್ರೆ ಅಭಿಧಮ್ಮ ಪೀಠಕ. ಪೀಠಕ ಪದದ ಅರ್ಥ ಪೆಟ್ಟಿಗೆ ಅಥವಾ ಬುಟ್ಟಿ ಎಂದರ್ಥ. ಪೀಠಕ ಪದದ ಅರ್ಥ ಪೆಟ್ಟಿಗೆ ಅಥವಾ ಬುಟ್ಟಿ ಎಂಬ ಅರ್ಥವನ್ನು ಕೊಡುತ್ತದೆ. ಬುದ್ಧನು ತನ್ನ 16ನೇ ವಯಸ್ಸಿನಲ್ಲಿ ವಿವಾಹವಾದನು ಎಂಬುದು ತಿಳಿದುಬರುತ್ತದೆ. ಇನ್ನು ಬುದ್ಧನು ಮಹಾಪರಿತ್ಯಾಗಿಯಾದುದು. ಬುದ್ಧನು ಮಹಾಪರಿತ್ಯಾಗಿಯಾದುದು 26ನೇ ವಯಸ್ಸಿನಲ್ಲಿ. ಬುದ್ಧನು ರಾಜಗೃಹವನ್ನು ತೊರೆದು ನಂತರ ಉರುವೆಲ ಗ್ರಾಮಕ್ಕೆ ಹೋಗಿ ಅಲ್ಲಿ ನಿರಂಜನ ನದಿಯಲ್ಲಿ ಸ್ನಾನವ ಮಾಡಿ ಸುಜಾತ ಎಂಬುವಳು ಕೊಟ್ಟ ಭಿಕ್ಷಾನ್ನವನ್ನು ತಿಂದು ನಂತರ ಗಯಾವನ್ನು ತಲುಪಿದ ಎಂಬುದು ತಿಳಿದು ಬರುತ್ತದೆ. ಬುದ್ಧ ಗಯಾದಲ್ಲಿ ತಪಸ್ಸನ್ನು ಕೈಗೊಂಡಿದ್ದು 47 ದಿನ. ಬುದ್ಧ ಗಯಾದಲ್ಲಿ ತಪಸ್ಸನ್ನು ಕೈಗೊಂಡಿದ್ದು ಎಷ್ಟು ದಿನ ಅಂದ್ರೆ 47 ದಿನಗಳು. ಬುದ್ಧನಿಗೆ ಜ್ಞಾನೋದಯವಾಗಿದ್ದು 35ನೇ ವಯಸ್ಸಿನಲ್ಲಿ. ಬುದ್ಧನಿಗೆ ಜ್ಞಾನೋದಯವಾದದ್ದು ಎಷ್ಟನೇ ವಯಸ್ಸಿನಲ್ಲಿ ಅಂದ್ರೆ 35ನೇ ವಯಸ್ಸಿನಲ್ಲಿ. ಧರ್ಮಚಕ್ರ ಪರಿವರ್ತನೆ ಎಂದರೆ ಬುದ್ಧನು ತನ್ನ ಮೊದಲ ಪ್ರವಚನವನ್ನು ಸಾರನಾಥದ ಜಿಂಕೆಯ ವನದಲ್ಲಿ ನೀಡಿದನು ಎಂಬುದು.
ಧರ್ಮಚಕ್ರದ ಪರಿವರ್ತನೆ ಅಂದರೆ ಬುದ್ಧನು ತನ್ನ ಮೊದಲ ಪ್ರವಚನವನ್ನು ಸಾರನಾಥದ ಜಿಂಕೆಯ ವನದಲ್ಲಿ ನೀಡಿದನು ಎಂಬುದು ಗೊತ್ತಾಗುತ್ತದೆ. ಇನ್ನು ಬುದ್ಧನ ಶಿಷ್ಯನ ಹೆಸರು ಏನಂದ್ರೆ, ಬುದ್ಧನ ಶಿಷ್ಯನ ಹೆಸರು ಆನಂದ ಅಂತೇಳಿ. ಬುದ್ಧನ ಶಿಷ್ಯನ ಹೆಸರು ಆನಂದ. ಬುದ್ಧನು ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಕುಶಿನಗರದಲ್ಲಿ ಕ್ರಿಸ್ತಶಕ ಪೂರ್ವ 487ರಲ್ಲಿ ನಿರ್ವಾಣ ಹೊಂದಿದನು. ಎಷ್ಟರಲ್ಲಿ ಅಂದ್ರೆ ಉತ್ತರ ಪ್ರದೇಶದ ಗೋರಖ್ಪುರ ಜಿಲ್ಲೆಯ ಕುಶಿನಗರದಲ್ಲಿ ಕ್ರಿಸ್ತಶಕ ಪೂರ್ವ 487ರಲ್ಲಿ ನಿರ್ವಾಣ ಹೊಂದಿದನು ಎಂಬುದು ತಿಳಿದು ಬರುತ್ತದೆ. ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗವು ಈ ಕಲ್ಪನೆಗೆ ಸಮಾನವಾಗಿದೆ. ಅರಿಸ್ಟಾಟಲ್ರ ಸುವರ್ಣ ಮಾಧ್ಯಮ ಕಲ್ಪನೆಗೆ ಏನಂದ್ರೆ ಕಲ್ಪನೆಗೆ ಸಮಾನವಾಗಿದೆ ಇದು. ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗವು ಈ ಕಲ್ಪನೆಗೆ ಸಮಾನವಾಗಿದೆ. ಯಾವ ಕಲ್ಪನೆ ಅಂದ್ರೆ ಅರಿಸ್ಟಾಟಲ್ನ ಸುವರ್ಣ ಮಾಧ್ಯಮದ ಕಲ್ಪನೆಗೆ ಸಮಾನವಾಗಿದೆ. ಸುವರ್ಣ ಮಾಧ್ಯಮದ ಕಲ್ಪನೆ ನೀಡಿದವರು ಯಾರಂದ್ರೆ ಅರಿಸ್ಟಾಟಲ್. ಸುವರ್ಣ ಮಾಧ್ಯಮದ ಕಲ್ಪನೆ ನೀಡಿದವರು ಅರಿಸ್ಟಾಟಲ್. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದದ್ದು ಕುಂಡಲವನದಲ್ಲಿ ಕ್ರಿಸ್ತಶಕ ಪೂರ್ವ 100ರಲ್ಲಿ. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆದದ್ದು ಕುಂಡಲವನದಲ್ಲಿ ಕ್ರಿಸ್ತಶಕ 100ರಲ್ಲಿ. ಕುಂಡಲವನ ಈ ರಾಜ್ಯದಲ್ಲಿದೆ. ಯಾವ ರಾಜ್ಯದಲ್ಲಿ ಅಂದರೆ ಕಾಶ್ಮೀರದಲ್ಲಿದೆ. ಕುಂಡಲವನ ಕಾಶ್ಮೀರದಲ್ಲಿದೆ. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಸಿದವನು ಕಾನಿಷ್ಕ. ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಸಿದ ದೊರೆ ಯಾರಂದ್ರೆ ಕಾನಿಷ್ಕ. ನಾಲ್ಕನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ಯಾರಂದ್ರೆ ವಸುಮಿತ್ರ ಅಂಥೇಳಿ. ನಾಲ್ಕನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ವಸುಮಿತ್ರ. ಐದನೇ ಬೌದ್ಧ ಸಮ್ಮೇಳನ ನಡೆಸಿದವರು ಯಾರಂದ್ರೆ ಹರ್ಷವರ್ಧನ. ಐದನೇ ಬೌದ್ಧ ಸಮ್ಮೇಳನ ನಡೆಸಿದವನು ಹರ್ಷವರ್ಧನ. ಇನ್ನು ನೆಕ್ಸ್ಟ್ ಐದನೇ ಬೌದ್ಧ ಸಮ್ಮೇಳನ ನಡೆದದ್ದು ಎಲ್ಲಿ ಅಂದ್ರೆ ಕಾನೂಜನಲ್ಲಿ ಕ್ರಿಸ್ತಶಕ 643ರಲ್ಲಿ ನಡೆಯಿತು. ಐದನೇ ಬೌದ್ಧ ಸಮ್ಮೇಳನ ನಡೆದದ್ದು ಕಾನೋಜದಲ್ಲಿ ಕ್ರಿಸ್ತಶಕ 643ರಲ್ಲಿ. ಐದನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ಯಾರಂದ್ರೆ ಯುಹೆನ್ thanks ಅಂತೇಳಿ. ಯುಎನ್ thanks China ಯಾತ್ರಿಕ. ನಲಂದ ಬೌದ್ಧ ವಿಶ್ವವಿದ್ಯಾಲಯವನ್ನು ಪೋಷಿಸಿದ ಅರಸ ಯಾರಂದ್ರೆ ಹರ್ಷವರ್ಧನ. ನಲಂದ ಬೌದ್ಧ ವಿಶ್ವವಿದ್ಯಾಲಯವನ್ನು ಪೋಷಿಸಿದ ಅರಸ ಯಾರಂದ್ರೆ ಹರ್ಷವರ್ಧನ. ಬೌದ್ಧ ಧರ್ಮವನ್ನು ಚೀನಾಗೆ ಪರಿಚಯಿಸಿದವರು ಧರ್ಮರತ್ನ ಹಾಗೂ ಕಶ್ಯಪ ಅಂಥೇಳಿ.
ಬೌದ್ಧ ಧರ್ಮವನ್ನು ಚೀನಾಗೆ ಪರಿಚಯಿಸಿದವರು ಧರ್ಮರತ್ನ ಹಾಗೂ ಕಶ್ಯಪ ಅಂಥೇಳಿ. ಬೌದ್ಧ ಗ್ರಂಥಗಳನ್ನು ಚೀನಿ ಭಾಷೆಗೆ ತರ್ಜುಮೆ ಮಾಡಿದವರು ಯಾರಂದ್ರೆ ಹ್ಯುವೆನ್ ಸಾಂಗ್ಸ್ ಅಂತೇಳಿ, ಹ್ಯುವೆನ್ ಸ್ಯಾಂಗ್. ಬೌದ್ಧ ಗ್ರಂಥಗಳನ್ನು ಚೀನಿ ಭಾಷೆಗೆ ತರ್ಜುಮೆ ಮಾಡಿದವರು ಹ್ಯುವೆನ್ ಸಾಂಗ್ಸ್ ಅಂತೇಳಿ. ನಲಂದ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಇಟ್ಟ ಮುಸ್ಲಿಮರ ದಾಳಿಕಾರ ಯಾರಂದ್ರೆ ಭಕ್ತಿಯಾರ್ ಖಿಲ್ಜಿ ಅಂಥೇಳಿ. ನಲಂದ ವಿಶ್ವವಿದ್ಯಾಲಯಕ್ಕೆ ಬೆಂಕಿ ಇಟ್ಟ ಮುಸ್ಲಿಂ ದಾಳಿಕಾರ ಭಕ್ತಿಯಾರ್ ಖಿಲ್ಜಿ ಅಂಥೇಳಿ. ನಲಂದ ವಿಶ್ವವಿದ್ಯಾಲಯದಲ್ಲಿರುವಂಥ ಗ್ರಂಥಾಲಯಕ್ಕೆ ಬೆಂಕಿ ಇಟ್ಟು ಆ ಬೆಂಕಿ ಸತತ ಕಾಲ ಉರಿ ಬೆಂಕಿಯಿಂದ ಸುಟ್ಟು ಕರಕಲವಾಯಿತು ಎಂಬುದು ತಿಳಿದು ಬರುತ್ತದೆ. ಗಾಂಧಾರ ಶಿಲ್ಪಕಲೆಯನ್ನು ಹುಟ್ಟು ಹಾಕಿದ ಧರ್ಮ ಯಾವುದಂದ್ರೆ ಬೌದ್ಧ ಧರ್ಮ. ಗಾಂಧಾರ ಶಿಲ್ಪಕಲೆಯನ್ನು ಹುಟ್ಟು ಹಾಕಿದ ಧರ್ಮ ಬೌದ್ಧ ಧರ್ಮ. ನಿರ್ವಾಣ ಎಂದರೆ ಜನನ ಮರಣಗಳಿಂದ ಮುಕ್ತವಾಗಿ ದೈವಿ ಸಾನ್ನಿಧ್ಯ ಪಡೆಯುವುದು ಎಂದರ್ಥ. ನಿರ್ವಾಣ ಎಂದರೆ ಜನನ ಮರಣಗಳಿಂದ ಮುಕ್ತವಾಗಿ ದೈವಿ ಸಾನ್ನಿಧ್ಯ ಪಡೆಯುವುದು ಎಂದರ್ಥವಾಗುತ್ತದೆ. ಕಪಿಲವಸ್ತು ಈ ಪ್ರದೇಶದಲ್ಲಿದೆ. ಯಾವ ಪ್ರದೇಶ ಅಂದ್ರೆ ನೇಪಾಳದಲ್ಲಿದೆ. ಕಪಿಲವಸ್ತು ಈ ಪ್ರದೇಶದಲ್ಲಿದೆ, ನೇಪಾಳದಲ್ಲಿ. ಬುದ್ಧನು ಮೋಕ್ಷ ಹೊಂದಿದ ದಿನವನ್ನು ಈ ಹೆಸರಿನಿಂದ ಕರೆಯಲಾಗಿದೆ, ಮಹಾಪರಿನಿರ್ವಾಣ ಎಂಬ ಹೆಸರಿನಿಂದ ಕರೆಯಲಾಗಿದೆ. ಬುದ್ಧನು ಮೋಕ್ಷ ಹೊಂದಿದ ದಿನವನ್ನು ಈ ಹೆಸರಿನಿಂದ ಕರೆಯಲಾಗಿದೆ, ಮಹಾಪರಿನಿರ್ವಾಣ. ಬುದ್ಧನು ನಿರ್ವಾಣದ ಸಂಕೇತಗಳು ಚೈತ್ಯಗಳು ಅಂಥೇಳಿ. ಬುದ್ಧನ ನಿರ್ವಾಣದ ಸಂಕೇತಗಳು ಚೈತ್ಯಗಳು ಅಂಥೇಳಿ. ಬೌದ್ಧ ಧರ್ಮದ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯ ಎಂದು ಕರೆಯಲ್ಪಡುವ ವಿವಿ ನಿಲಯ ಯಾವುದಂದ್ರೆ ನಲಂದ ವಿಶ್ವವಿದ್ಯಾಲಯ. ಬೌದ್ಧ ಧರ್ಮದ ಆಕ್ಸ್ಫರ್ಡ್ ಎಂದು ಕರೆಯುವಂಥ ವಿಶ್ವವಿದ್ಯಾನಿಲಯ ಯಾವುದಂದ್ರೆ ನಲಂದ ವಿಶ್ವವಿದ್ಯಾನಿಲಯವನ್ನು ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯ ಎಂದು ಕರೆಯುತ್ತಾರೆ. ಬೌದ್ಧ ಗುರು ದಲೈಲಾಮಾ ಭಾರತಕ್ಕೆ ಭೇಟಿ ನೀಡಿದನಿಂದ ವಲಸೆ ಬಂದ ವರ್ಷ ಕ್ರಿಸ್ತಶಕ ಪೂರ್ವ ಕ್ರಿಸ್ತಶಕ 1959ರಲ್ಲಿ ದಲೈಲಾಮಾ ಭಾರತಕ್ಕೆ ಭೇಟಿ ನೀಡಿದ್ದ ಎಂಬುದು ತಿಳಿದು ಬರುತ್ತದೆ. ಬುದ್ಧನ ಸ್ವಾಮಿನಿಷ್ಠ ಸೇವಕ ಯಾರಂದ್ರೆ ಚನ್ನ ಅಂಥೇಳಿ. ಬುದ್ಧನ ಸ್ವಾಮಿನಿಷ್ಠ ಸೇವಕ ಚನ್ನ. ಮಹಾವೀರನ ಅನುಯಾಯಿಗಳಾದ ಮುನಿ ಯಾರಂದ್ರೆ ವಸ್ತ್ರ. ಮಹಾವೀರನ ಅನುಯಾಯಿಗಳಾದ ಮುನಿ ಯಾರಂದ್ರೆ ವಸ್ತ್ರ ಎಂಬ ಮುನಿ. ಇನ್ನು ನೆಕ್ಸ್ಟ್, ಜೈನ ದೇವಾಲಯಗಳನ್ನು ಈ ಹೆಸರಿನಿಂದ ಕರೆಯುವರು, ಬಸದಿಗಳೆಂದು ಕರೆಯುವರು. ಕೇವಲಿ ಎಂದರೆ ಜ್ಞಾನಿ ಎಂದರ್ಥ. ಕೇವಲಿ ಎಂದರೆ ಜ್ಞಾನಿ ಎಂದರ್ಥ. ಬುದ್ಧನ ಸ್ಮಾರಕಗಳಿರುವ ಪ್ರದೇಶ ಯಾವುದಂದ್ರೆ ಸಾರನಾಥ ಎಂಬ ಪ್ರದೇಶ. ಗೌತಮ್ ಬುದ್ಧ 80 ವರ್ಷ ಧರ್ಮ ಪ್ರಚಾರ ಮಾಡಿದ ಎಂಬುದು ತಿಳಿದು ಬರುತ್ತದೆ.
ಗೌತಮ್ ಬುದ್ಧ 80 ವರ್ಷ ಧರ್ಮ ಪ್ರಚಾರ ಮಾಡಿದ ಎಂಬುದು ತಿಳಿದು ಬರ್ತದೆ. ಬುದ್ಧನು ಪವಿತ್ರ ಸ್ನಾನ ಮಾಡಿದ ನಿರಂಜನ ನದಿಯ ಪ್ರಸ್ತುತ ಹೆಸರು ಏನಾಗಿತ್ತಂದ್ರೆ ಲೀಲಾಜನ ಅಂಥೇಳಿ. ಬುದ್ಧನು ಪವಿತ್ರ ಸ್ನಾನ ಮಾಡಿದ ನಿರಂಜನ ನದಿಯ ಪ್ರಸ್ತುತ ಹೆಸರು ಏನಾಗಿತ್ತಂದ್ರೆ ಲೀಲಾಜನ ಅಂಥೇಳಿ. ಸಂಸ್ಕೃತದಲ್ಲಿ ಅತ್ಯಂತ ಪ್ರಾಚೀನವಾದ ಪಾರಿಪುತ್ರ ಪ್ರಕರಣ ಎಂಬ ನಾಟಕವನ್ನು ರಚಿಸಿದವರು ಯಾರಂದ್ರೆ ಅಶ್ವಘೋಷ ಅಂಥೇಳಿ. ಅಶ್ವಘೋಷ. ಭಾರತದಲ್ಲಿ ಸ್ಥಾಪಿಸಲಾದ ಕೊನೆಯ ಬೌದ್ಧ ವಿಶ್ವವಿದ್ಯಾನಿಲಯ ಯಾವುದಂದ್ರೆ ವಿಕ್ರಮಶೀಲ ಅಂಥೇಳಿ. ಭಾರತದಲ್ಲಿ ಸ್ಥಾಪಿಸಲಾದ ಕೊನೆಯ ಬೌದ್ಧ ವಿಶ್ವವಿದ್ಯಾನಿಲಯ ಯಾವುದಂದ್ರೆ ವಿಕ್ರಮಶೀಲ. ಕುಶಾನರ ಕಾಲಕ್ಕೆ ಸೇರಿದ ಬೌದ್ಧ ಸ್ಮಾರಕ ಇತ್ತೀಚಿನ ದಿನಗಳಲ್ಲಿ ಈ ಪ್ರದೇಶದಲ್ಲಿ ಹೊರಬಿದ್ದಿತ್ತು. ಯಾವುದಂದ್ರೆ ಸಂಗೋಲ ಪ್ರದೇಶದಲ್ಲಿ. ಯಾವುದು? ಸಂಗೋಲ ಎಂಬ ಪ್ರದೇಶದಲ್ಲಿ. ಇನ್ನು ನೆಕ್ಸ್ಟ್, ಭಾರತದಲ್ಲಿ ರಚಿಸಲ್ಪಟ್ಟ ಕೊನೆಯ ಬೌದ್ಧ ಸಾಹಿತ್ಯ ಗ್ರಂಥ ಯಾವುದಂದ್ರೆ ದೋಹಾಕೋಶ ಅಂಥೇಳಿ. ಭಾರತದಲ್ಲಿ ರಚಿಸಲ್ಪಟ್ಟ ಕೊನೆಯ ಬೌದ್ಧ ಸಾಹಿತ್ಯ ಗ್ರಂಥ ಹೆಸರು ಏನಂದ್ರೆ ದೋಹಾಕೋಶ ಅಂಥೇಳಿ. ಗೌತಮ್ ಬುದ್ಧನನ್ನು ಪ್ರಥಮವಾಗಿ ಮಾನವ ರೂಪದಲ್ಲಿ ಪ್ರಕಟಿಸಿದ ಶಿಲ್ಪಕಲೆ ಯಾವುದಂದ್ರೆ ಗಾಂಧಾರ ಶಿಲ್ಪಕಲೆ. ಗಾಂಧಾರ ಶಿಲ್ಪಕಲೆ. ಅಭಿಧರ್ಮ ಪೀಠಿಕೆಯನ್ನು ರಚಿಸಿದ ಬೌದ್ಧ ಸಮ್ಮೇಳನ ಯಾವುದಂದ್ರೆ ಪಾಟಲಿಪುತ್ರ ಸಂಗೀತಿ ಅಂಥೇಳಿ. ಪಾಟಲಿಪುತ್ರ ಸಂಗೀತಿ. ಮಹಾಯಾನ ಬೌದ್ಧರು ಪ್ರಥಮವಾಗಿ ವಿಗ್ರಹಾರಾಧನೆಯನ್ನು ಪ್ರಾರಂಭಿಸಿದ ವರ್ಷ ಯಾವಂದ್ರೆ ಕ್ರಿಸ್ತಶಕ 1ನೇ ಶತಮಾನ. ಬುದ್ಧನ ಶಾಂತಿ ಸಂದೇಶದೊಂದಿಗೆ ರೋಹಿಣಿ ನದಿಯ ನೀರಿನ ಗಲಭೆಯನ್ನು ನಿವಾರಿಸಿಕೊಂಡ ರಾಜ್ಯಗಳು ಯಾವಂದ್ರೆ ಶಾಕ್ಯಮ ಮತ್ತು ಕೋಸಲ ಎಂಬ ರಾಜ್ಯಗಳು ಅಂಥೇಳಿ. ಬುದ್ಧನು ಈ ವಿಷಯದ ಕುರಿತು ಚರ್ಚೆ ಮಾಡುವುದನ್ನು ನಿರಾಕರಿಸಿದನು. ಆತ್ಮ ಮತ್ತು ದೇವರು ಅಂಥೇಳಿ. ಬುದ್ಧನು ಈ ವಿಷಯದ ಕುರಿತು ಚರ್ಚೆ ಮಾಡುವುದನ್ನು ನಿರಾಕರಿಸಿದವನು ಆತ್ಮ ಮತ್ತು ದೇವರು. ಪಾಟಲಿಪುತ್ರ ನಗರದ ನಿರ್ಮಾತೃ ಯಾರಂದ್ರೆ ಅಜಾತಶತ್ರು. ಪಾಟಲಿಪುತ್ರ ನಗರದ ನಿರ್ಮಾತೃ ಯಾರಂದ್ರೆ ಅಜಾತಶತ್ರು. ಅಂಗೀರಸ ಎಂದು ಹೆಸರನ್ನು ಹೊಂದಿದವನು ಬುದ್ಧ. ಅಂಗೀರಸ ಎಂದು ಹೆಸರನ್ನು ಹೊಂದಿದವರು ಯಾರಂದ್ರೆ ಬುದ್ಧ. ಇನ್ನು ನೆಕ್ಸ್ಟ್, ಗೌತಮ ಬುದ್ಧನ ವೈಶಾಲಿಯಲ್ಲಿ ಈ ಗುರುವಿನ ಬಳಿ ಪಾಂಡಿತ್ಯವನ್ನು ಸಂಪಾದಿಸಿದವನು ಅಲಾರ ಕಲಾಮ ಎಂಬ ಗುರುವಿನ ಬಳಿ ಗೌತಮ್ ಬುದ್ಧನು ವೈಶಾಲಿಯಲ್ಲಿ ಈ ಗುರುವಿನ ಬಳಿ ಪಾಂಡಿತ್ಯವನ್ನು ಸಂಪಾದಿಸಿದನು. ಯಾವ ಗುರು ಅಂದ್ರೆ ಅಲಾರ ಕಲಾಮ ಎಂಬ ಗುರು. ಮೊಟ್ಟ ಮೊದಲ ಬೌದ್ಧ ಸನ್ಯಾಸಿನಿ ಪ್ರಜಾಪತಿ ಗೌತಮಿ. ಮೊಟ್ಟ ಮೊದಲ ಬೌದ್ಧ ಸನ್ಯಾಸಿನಿ ಯಾರಂದ್ರೆ ಪ್ರಜಾಪತಿ ಗೌತಮಿ. ಬುದ್ಧನ ಪತ್ನಿ ಯಶೋಧರೆಯ ಇನ್ನೊಂದು ಹೆಸರು ಏನಾಗಿತ್ತಂದ್ರೆ ಚಂದ್ರಕಾಂತ ಕಾತ್ಯಾಯಿನಿ. ಚಂದ್ರಕಾಂತ ಕಾತ್ಯಾಯಿನಿ. ಬುದ್ಧನ ಪತ್ನಿಯ ಯಶೋಧರೆಯ ಇನ್ನೊಂದು ಹೆಸರು ಏನಾಗಿತ್ತಂದ್ರೆ ಚಂದ್ರಕಾಂತ ಕಾತ್ಯಾಯಿನಿ ಅಂಥೇಳಿ. ಇನ್ನು ನೆಕ್ಸ್ಟ್ ಗೌತಮ್ ಬುದ್ಧನ ಜೀವನದ 5 ಘಟನೆಗಳು ಹಾಗೂ ಅವುಗಳ ಸಂಕೇತ ಏನಾಗಿತ್ತು. ಜನನದ ಸಂಕೇತ ಏನಾಗಿತ್ತಂದ್ರೆ ಕಮಲ ಮತ್ತು ವೃಷಭವಾಗಿತ್ತು. ಜ್ಞಾನ ಪ್ರಾಪ್ತಿ ಇದರ ಸಂಕೇತ ಏನಾಗಿತ್ತಂದ್ರೆ ಕುದುರೆಯಾಗಿತ್ತು. ಮಹಾನಿರ್ವಾಣದ ಸಂಕೇತ ಏನಾಗಿತ್ತಂದ್ರೆ ಬೋಧಿ ವೃಕ್ಷವಾಗಿತ್ತು. ಪ್ರಥಮ ಧರ್ಮೋಪದೇಶದ ಸಂಕೇತ ಏನಾಗಿತ್ತಂದ್ರೆ ಧರ್ಮಚಕ್ರ ಅಂಥೇಳಿ, ಧರ್ಮಚಕ್ರ ಅಂಥೇಳಿ ಆಗಿತ್ತು. ಇನ್ನು ಪರಿನಿರ್ವಾಣದ ಕೊನೆಯದಾಗಿ ಪರಿನಿರ್ವಾಣದ ಸಂಕೇತ ಏನಾಗಿತ್ತಂದ್ರೆ ಸ್ತೂಪ ಅಂಥೇಳಿ, ಸ್ತೂಪ ಅಂಥೇಳಿ. ಪ್ರಿಯ ಸ್ಪರ್ಧಾ ಮಿತ್ರರೇ, ಇಲ್ಲಿಯವರೆಗೆ ಬೌದ್ಧ ಧರ್ಮದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಿ. ನಮ್ಮ ಚಾನಲವು ನಿಮಗೆ ಇಷ್ಟವಾಗಿದ್ದರೆ ಮತ್ತು ನಮ್ಮ ಪಾಠ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.